ವಿ ನೆಟ್ವರ್ಕ್ಗೆ ಈಗ ಇಪ್ಪತ್ತೆರಡು ವರ್ಷಗಳ ಸಂಭ್ರಮ. ವಿ ನೆಟ್ವರ್ಕ್ ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ವಿಶ್ವಜ್ಯೋತಿ ಬಸವೇಶ್ವರರ ತತ್ವ ಮತ್ತು ಮಹತ್ವವನ್ನು ಇಂದಿನ ಯುವಕರು ಅರಿಯಬೇಕು ಎಂದು ಹುಕ್ಕೇರಿ ಶಾಸಕ ನಿಖಿಲ್ ಕತ್ತಿ ಹೇಳಿದರು. ಹುಕ್ಕೇರಿ ನಗರದಲ್ಲಿ ತಾಲೂಕಾ ಆಡಳಿತ ಮತ್ತು ವಿವಿಧ ಸಂಘ ಸಂಸ್ಥೆಗಳು ಹಮ್ಮಿಕೊಂಡ ವಿಶ್ವಜ್ಯೋತಿ ಬಸವಣ್ಣನವರ ಜಯಂತಿಯನ್ನು ಅದ್ಧೂರಿಯಾಗಿ ಆಚರಿಸಲಾಯಿತು. ಪಟ್ಟಣದ ಅಡವಿ ಸಿದ್ದೇಶ್ವರ ಮಠದ ಆವರಣದಲ್ಲಿ ಹಿರೇಮಠದ ಚಂದ್ರಶೇಖರ ಮಹಾಸ್ವಾಮಿಗಳು ಮತ್ತು ಔಜೀಕರ್ ಆಶ್ರಮದ ಮಂಜುನಾಥ್ ಮಹಾರಾಜರ ದಿವ್ಯ ಸಾನ್ನಿಧ್ಯದಲ್ಲಿ ಪುರಸಭೆ ಅಧ್ಯಕ್ಷ ಇಮ್ರಾನ್ ಮೋಮಿನ್ ಬಸವೇಶ್ವರರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿದ್ರು. ನಂತರ ಶಾಸಕ ನಿಖಿಲ್ ಕತ್ತಿ ಎತ್ತುಗಳ ಮೆರವಣಿಗೆಗೆ ಚಾಲನೆ ನೀಡಿ ಮಾಧ್ಯಮಗಳೊಂದಿಗೆ ಮಾತನಾಡುತ್ತಾ, ಇಂದು ಹುಕ್ಕೇರಿ ಮತಕ್ಷೇತ್ರದಲ್ಲಿ ಅದ್ಧೂರಿಯಾಗಿ ಬಸವಣ್ಣನವರ ಜಯಂತಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಯುವಕರು ವಿಶ್ವಗುರು ಬಸವೇಶ್ವರರ ತತ್ವಗಳನ್ನು ಮತ್ತು ಅವುಗಳ ಮಹತ್ವವನ್ನು ಅರಿತು ಸಾಗಬೇಕಾಗಿದೆ. ಬರುವ ದಿನಗಳಲ್ಲಿ ಕ್ಷೇತ್ರದಲ್ಲಿ ಬಸವ ವಚನಗಳನ್ನು ಮತ್ತು ಅವುಗಳ ತತ್ವಗಳನ್ನು ಮನೆ ಮನೆಗೆ ಮುಟ್ಟಿಸುವ ಕಾರ್ಯ ಯುವಕರು ಮಾಡಬೇಕಾಗಿದೆ ಎಂದರು.
ನಮ್ಮ ಹುಕ್ಕೇರಿ ಪಟ್ಟಣದಲ್ಲಿ ಅತಿ ವಿಜೃಂಭಣೆಯಿಂದ ಬಸವ ಜಯಂತಿ ಕಾರ್ಯಕ್ರಮ ಚಾಲನೆ ಕೊಡ್ತಾ ಇದ್ದೀವಿ. ಈ ನಿಟ್ಟಿನಿಂದ ನಮ್ಮ ಯುವಕರಿಗೆ, ನಮ್ಮ ಬರುವ ಯುವ ಪೀಳಿಗೆ ಬಸವಣ್ಣವರ ತತ್ವ, ಬಸವಣ್ಣವರು ನಡೆದಂಥ ಮಾರ್ಗದರ್ಶನ ನಮ್ಮ ಪೂರ ಹುಕ್ಕೇರಿ ಮತಕ್ಷೇತ್ರದ ಜನರಿಗೆ ಎಲ್ಲರಿಗೂ ತಿಳಿಸುವ ವ್ಯವಸ್ಥೆ ನಮ್ಮ ಹುಕ್ಕೇರಿ ಪಟ್ಟಣದ ಎಲ್ಲ ಜನತೆ ಮಾಡ್ತಾ ಇದ್ದಾರೆ. ಅದಕ್ಕೆ ಈ ಕಾರ್ಯಕ್ರಮನ ಚಾಲನೆ ಕೊಟ್ಟು ಎಲ್ಲರಿಗೂ ಇವತ್ತಿನ ದಿವಸ ಬಸವ ಜಯಂತಿಯ ಶುಭಾಶಯಗಳು ಹೇಳಕ್ಕೆ ಇಚ್ಛೆ.
ಬಸವ ಜಯಂತಿ ಆಚರಣೆ ಸಮಿತಿ ಸದಸ್ಯ ಸುಭಾಷ್ ನಾಯಿಕ್ ಮಾತನಾಡಿ, ಇಂದು ದೇಶದ ಸಂಸದ ಭವನದಲ್ಲಿ ಬಸವ ಜಯಂತಿ ಆಚರಿಸುವ ಮೂಲಕ ಬಸವೇಶ್ವರರು ರಾಷ್ಟ್ರ ನಾಯಕರಾಗಿದ್ದಾರೆ. ಇಂದು ಹುಕ್ಕೇರಿ ನಗರದಲ್ಲಿ ಬಸವಣ್ಣನ ಪ್ರತೀಕವಾದ ಎತ್ತುಗಳ ಪ್ರದರ್ಶನ ಮಾಡಿ ಅವುಗಳ ಮೆರವಣಿಗೆ ಮಾಡಲಾಗುತ್ತಿದೆ ಎಂದರು.
ಈ ಎತ್ತುಗಳು ಎಲ್ಲ ನಶಿಸಿ ಹೋಗುವಂಥ ಜಾನುವಾರುಗಳನ್ನು ಪೋಷಣೆ ಮಾಡಿ ನಾವೆಲ್ಲರೂ ಈ ಮುಖಾಂತರ ಅವರಿಗೆ ಪ್ರೋತ್ಸಾಹ ಮಾಡುವಂಥ ವ್ಯವಸ್ಥೆಯನ್ನು ಸಹಿತ ನಾವು ನಮ್ಮ ಎಲ್ಲ ಸಮಾಜ ವತಿಯಿಂದ ಮಾಡ್ತಾ ಇದ್ದೀವಿ.
ಇದರಲ್ಲಿ ಒಳ್ಳೆಯ ಜೋಡಿ ಇರುವಂಥ ಎತ್ತುಗಳಿಗೆ first prize, second, third prize ಅಂತ ಇವತ್ತು ಆಯ್ಕೆ ಮಾಡಿ ನಾವು ಇವತ್ತು ಅದನ್ನು ಸಹಿತ ಇವತ್ತು ಈಗಾಗಲೇ ಡಿಸಿಷನ್ ತೊಗೊಂಡು ಅದನ್ನು ಆಯ್ಕೆ ಮಾಡಿ ಅದನ್ನು ಕೊಡುವಂಥ ವ್ಯವಸ್ಥೆಯನ್ನು ಸಹಿತ ಮಾಡಿದ್ದೇವೆ.
ಸುಮಾರು ಐವತ್ತು ಜೋಡಿ ಎತ್ತುಗಳನ್ನು ಅಲಂಕಾರ ಮಾಡಿ ನಗರದಲ್ಲಿ ಮೆರವಣಿಗೆ ಮಾಡಲಾಯಿತು. ಪಟ್ಟಣದ ನ್ಯಾಯಾಲಯ ಆವರಣದಲ್ಲಿ ಸಂಘದ ಅಧ್ಯಕ್ಷ ಕಾಡಪ್ಪ ಕುರ್ಬೇಟ್ ಬಸವ ಜಯಂತಿ ಆಚರಿಸಿ ಸಿಹಿ ಹಂಚಿದ್ರು. ಮೆರವಣಿಗೆ ಉಸ್ತುವಾರಿ ಚಂದ್ರಶೇಖರ್ ಗಂಗಣ್ಣವರ್ ಮಾತನಾಡಿ, ಮೆರವಣಿಗೆಯಲ್ಲಿ ಭಾಗವಹಿಸಿದ ಎತ್ತುಗಳಿಗೆ ಜಾರಕಿಹೊಳಿ ಫೌಂಡೇಶನ್ ವತಿಯಿಂದ ಸುಗ್ರಾಸ್ ನೀಡಲಾಗುತ್ತಿದೆ ಹಾಗೂ ವಿಜಯ್ ರವದಿ ಸಂಸ್ಥೆಯಿಂದ ಪ್ರಥಮ, ದ್ವಿತೀಯ ಮತ್ತು ತೃತೀಯ ಬಹುಮಾನ ನೀಡಿ ಪ್ರೋತ್ಸಾಹ ನೀಡಲಾಗುತ್ತಿದೆ ಎಂದರು.
ಇವತ್ತಿನ ದಿವಸ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿರ್ತಕ್ಕಂಥ ವಿಜಯ ರವದಿ ಅವರು ವಿಶೇಷವಾಗಿ ಎತ್ತುಗಳನ್ನು ಯಾರು ಒಳ್ಳೆಯ ರೀತಿಯಲ್ಲಿ ಬೆಳೆಸಿರ್ತಾರೋ ಅವರಿಗೆ ಪ್ರಥಮ ಬಹುಮಾನ ಎರಡೂವರೆ ಸಾವಿರ ಕೊಟ್ಟಿದ್ದರು, ಎರಡನೇ ಬಹುಮಾನ ಹದಿನೈದು ನೂರು ಕೊಟ್ಟಿದ್ದರು, ಮೂರನೇ ಬಹುಮಾನ ಒಂದು ಸಾವಿರದ ಒಂದು ಕೊಟ್ಟಿದ್ದರು. ಸತೀಶ್ ಜಾರಕಿಹೊಳಿ ಅವರ ಫಂಡೆ ಫೌಂಡೇಶನ್ದಿಂದ ಈ ಎತ್ತುಗಳ ಮೆರವಣಿಗೆ ಪ್ರಯುಕ್ತ ಎತ್ತುಗಳಿಗೆ ಪ್ರತಿ ಜೋಡಿ ಎತ್ತುಗಳಿಗೆ ಐದು ಕಿಲೋ ಹುರುಳಿ ಮತ್ತು ಅವ್ರಿಗೆ ಬುಟ್ಟಿ, ಅವ್ರಿಗೆ ಟಾವೆಲ್ ಟೋಪಿ ಮಾಡ್ತಕ್ಕಂಥ ಒಂದು ವಿಶೇಷವಾದಂಥ ಕಾರ್ಯಕ್ರಮವನ್ನು ಜಾರಕಿಹೊಳಿ ಫೌಂಡೇಶನ್ದವ್ರು ಇಟ್ಕೊಂಡಿದ್ದಾರೆ. ಆ ಒಂದು ಕಾರ್ಯವನ್ನು ನಾವು ಎಲ್ಲ ಕಾರ್ಯಕರ್ತರು, ಬಸವಣ್ಣನ ಭಕ್ತರು ಕೂಡ್ಕೊಂಡು ಇವತ್ತು ನೆರವೇರಿಸ್ತಾ ಇದ್ದೇವೆ.
ಈ ಸಂದರ್ಭದಲ್ಲಿ grade two tahsildar Prakash Kallolli, police inspector Mahantesh Bassapure, Congress block ಅಧ್ಯಕ್ಷ ವಿಜಯ್ ರವದಿ, ಮಾಜಿ ಪುರಸಭೆ ಅಧ್ಯಕ್ಷ ಅಣ್ಣಪ್ಪ ಪಾಟೀಲ್, ತಮ್ಮನಗೌಡ ಪಾಟೀಲ್, ಕಬೀರ್ ಮಲ್ಲಿಕ್, ಗಿರೀಶ್ ಪಾಟೀಲ್, ಸುನೀಲ್ ಭೈರಣ್ಣವರ್ ಹಾಗೂ ವಿವಿಧ ಇಲಾಖೆ ಅಧಿಕಾರಿಗಳು, ಸಾರ್ವಜನಿಕರು, ನ್ಯಾಯವಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು. ಮಹೇಂದ್ರ ಗೋಲ್ಡ್ ಹುಕ್ಕೇರಿ. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತದಾರ್, ಹಿರೇಮಠದ ಹತ್ತಿರ ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, ಹುಕ್ಕೇರಿ.